hi friends, ನಮಸ್ಕಾರ. ನಾನು ಮಾನಸ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ನಿಮಗೆ ಇವತ್ತು ಒಂದು ಬ್ಲೌಸ್ನ ಆರಿ ವರ್ಕ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಇದು ಗೋಲ್ಡ್ ಕಲರ್ ಬ್ಲೌಸ್ ಇದು. ಸ್ಯಾರಿನೂ ಫುಲ್ ಗ್ಲೋ ಗೋಲ್ಡ್ ಕಲರ್ ಇದೆ ಫ್ರೆಂಡ್ಸ್. ಈ ಗೋಲ್ಡ್ ಕಲರ್ ಸ್ಯಾರಿಗೆ ಯಾವ ರೀತಿ ಎಂಬ್ರಾಯ್ಡ್ ಮಾಡೋದು ಅಂತ ತೋರಿಸ್ತೀನಿ. ಎಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಸು ನಿಮಗೆ ಬರುತ್ತೆ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನು ಗೋಲ್ಡ್ ಥ್ರೆಡ್ಡಲ್ಲಿ ಸಿಂಗಲ್ ಚೈನನ್ನು ನಾನು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅಂದರೆ ಸಿಂಗಲ್ ಚೈನ್ ಮಾತ್ರ ನಾನು ತೋರಿಸಿದ್ದೀನಿ. ಇದನ್ನು ಟ್ರಿಪಲ್ ಲೈನು ತ್ರೀ ಚೈನ್ಗಿಂತ ಕಡಿಮೆ ಇರಬಾರ್ದು ಫ್ರೆಂಡ್ಸ್. ಫೋರ್ ಇದ್ದರೂ ಓಕೆ, ಟೂ ಇರಬಾರ್ದು. ಯಾಕೆ ಅಂತಂದರೆ ನಾವು ಬೀಡನ್ನ ಆ್ಯಡ್ ಮಾಡ್ತೀವಲ್ಲ, ಹೊಲಿಯುವಾಗ ಬೀಡಿಗೆ ಹೊಡೆತ ಬೀಳುತ್ತೆ ಫ್ರೆಂಡ್ಸ್, ಅಂದರೆ ಹೊಡೆದೋಗ್ಬಿಡುತ್ತೆ ಬೀಡ್ಸ್. ಹಾಗಾಗಿ ನಾವು ಮೂರು ಚೈನನ್ನೇ ಹಾಕಬೇಕು ಫ್ರೆಂಡ್ಸ್ ಗೋಲ್ಡ್ ಕಲರ್ ಥ್ರೆಡ್ಡಲ್ಲಿ. ನಂತರ ಬೀಡನ್ನ ಆ್ಯಡ್ ಮಾಡ್ತಾ ಹೋಗಬೇಕು ಫ್ರೆಂಡ್ಸ್. ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತಿರೋ ಹಾಗೆ ಬೀಡ್ಸ್ನ ನಮ್ಮ ಡಬಲ್ ಅಂದರೆ ಎರಡೆರಡೇ ಬೀಡನ್ನು ಹಾಕಿ ಲಾಕ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನಾನಿವಾಗ ಎಳೆದು ಕ್ಲಿಪ್ ಹಾಕಿದ್ದೀನಿ ಫ್ರೆಂಡ್ಸ್. ಆ ಕ್ಲಿಪ್ಪು ಬಿಚ್ಚಿದ ಮೇಲೆ ಲೂಸ್ ಆಗಿಬಿಡುತ್ತೆ, ಮೂರು ನಾಲ್ಕು ಬೀಡ್ಸ್ ಏನಾದರೂ ಹಾಕಿದರೆ. ಇನ್ನು ಇವಾಗ ಹಾಕ್ತಾ ಇರೋ ದೊಡ್ಡ ಬೀಡು, ಮೊದಲು ಹಾಕಿದ್ದು ಶುಗರ್ ಬೀಡು, ಶುಗರ್ ಬೀಡಿಗಿಂತ ಸ್ವಲ್ಪ ದೊಡ್ಡದು ಫ್ರೆಂಡ್ಸ್ ಇದು. ಇದನ್ನು ಸಿಂಗ್ ಸಿಂಗಲ್ಲೇ ಹಾಕಬೇಕು ಫ್ರೆಂಡ್ಸ್. ನಾನು ಇಲ್ಲಿ ಯಾವುದನ್ನು ಡಬಲ್ ಹಾಕಿಲ್ಲ, ಯಾಕೆಂದರೆ ನಾನು ಮೊದಲೇ ಹೇಳ್ದಾಗೆ ಡಬಲು ತ್ರಿಬಲು ಹಾಕಿದ್ವಿ ಅಂತಂದರೆ ನಾವು ಎಳೆದು ಕಟ್ಟಿರ್ತೀವಲ್ಲ, ಅದನ್ನು ಬಿಚ್ಚಿದಾಗ ಲೂಸ್ ಲೂಸ್ ಆಗಿ ಕಾಣುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಎರಡು ಸ್ಟೆಪ್ ಮುಗಿದ್ಮೇಲೆ, ತ್ರೀ ಸ್ಟೆಪ್ ಮುಗಿದ್ಮೇಲೆ ಈ ರೀತಿ ಕಾಣ್ತಾಯಿದೆ. ಇವಾಗ ನೆಕ್ಸ್ಟು ನಾನು ಸ್ಟೋನ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸ್ಟೋನ್ ಚೈನನ್ನು, ವೈಟ್ ಕಲರ್ ಸ್ಟೋನ್ ಚೈನ್ನ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಜಸ್ಟ್ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಲಾಕ್ ಮಾಡ್ತಾ ಹೋಗೋದು ಫ್ರೆಂಡ್ಸ್. ಇದನ್ನು ಸಹಿತ ಹಾಗೆಯೇ ಎರಡೆರಡು ಮೂರು ಮೂರಕ್ಕೆ ಲಾಕ್ ಮಾಡೋದ್ರಿಂದ ಲೂಸ್ ಲೂಸಾಗಿ ಕಾಣುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನು ಸಿಂಗ್ ಸಿಂಗಲ್ಗೆ ಇಲ್ಲಿ ಲಾಕ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ನಾನು ಫುಲ್ ಸಿಂಗ್ ಸಿಂಗಲ್ಗೆ ಲಾಕ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದೇ ರೀತಿಯಾಗಿ ನಾವು ಇದೇ ರೀತಿಯಾಗಿ ಬ್ಯಾಕ್ ಡಿಸೈನ್ ಫುಲ್ ಸ್ಟೋನ್ ಬೀಡನ್ನ ಹಾಕ್ಕೊಂಡಿದ್ದೀನಿ, ಸ್ಟೋನ್ಸು ಬೀಡ್ಸು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಮತ್ತೆ ಸ್ಟೋನ್ ಪಕ್ಕ ಹಾಕಿರುವಂತಹ ದೊಡ್ಡ ಬೀಡನ್ನು ಮತ್ತೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ಸ್ಟೋನ್ ಪಕ್ಕನೂ ಸೇಮ್ ಮೊದಲು ಹಾಕಿರೋ ಬೀಡನ್ನೇ ನಾವು ಒಂದು ಸ್ವಲ್ಪ ಶುಗರ್ ಬೀಡಿಗಿಂತ ದೊಡ್ಡ ಬೀಡನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವು ನೋಡ್ತಾ ಇದ್ದೀರಲ್ಲ, ನಾನು ಶಾರ್ಟ್ಕಟ್ಟಾಗಿ ತೋರಿಸ್ತೀನಿ ಫ್ರೆಂಡ್ಸ್, ಯಾಕೆಂದರೆ ತುಂಬ ಲಾಂಗ್ ವೀಡಿಯೋ ಆಗುತ್ತೆ ಅಂತ. ನಾನು ಇಲ್ಲಿ ಯಾವ ರೀತಿ ಹಾಕ್ತೀನೋ ಅದೇ ರೀತಿ ಬ್ಯಾಕ್ ಡಿಸೈನ್ ಫುಲ್ ಹಾಕ್ತೀನಿ ಫ್ರೆಂಡ್ಸ್. ನೋಡಿ, ಈ ರೀತಿ ಕಾಣ್ತೈತೆ ಫ್ರೆಂಡ್ಸ್. ನೆಕ್ಸ್ಟು ನಾವಿವಾಗ ತಿರ್ಗಾ ಮತ್ತೆ ಸ್ಟೋನನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಸ್ವಲ್ಪ ಗ್ರ್ಯಾಂಡ್ ಡಿಸೈನ್ಗೋಸ್ಕರ ಮತ್ತು ನಾನು ತಿರ್ಗಾ ಬೀಡು ದೊಡ್ಡ ಬೀಡ್ ಆದ ನಂತರ ತಿರ್ಗಾ ಒಂದು ಚೈನು ಸ್ಟೋನ್ ಸ್ಟೋನನ್ನು ಸ್ಟೋನ್ ಚೈನನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತ. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಾಣ್ತಾ ಇದೆ ಅಂತ. ನಂತರ ನಾನು ರಿಂಗ್ ಬರುತ್ತಲ್ಲ ಫ್ರೆಂಡ್ಸ್, ತುಂಬ ಸ್ಮಾಲ್ ಇರುವಂತಹ ರಿಂಗನ್ನು ಪರ್ಚೇಸ್ ಮಾಡಿದ್ದೆ ಫ್ರೆಂಡ್ಸ್. ಇದು ತುಂಬ ದಿನದಿಂದಲೇ ಪರ್ಚೇಸ್ ಮಾಡಿದ್ದು, ಬಟ್ ನನಗೆ ಇವಾಗ ಗೋಲ್ಡ್ಗೆ ಗೋಲ್ಡ್ ಮ್ಯಾಚ್ ಆಗುತ್ತೆ ಅಂತ ಅನ್ನಿಸ್ತು ಫ್ರೆಂಡ್ಸ್. ಹಾಗಾಗಿ ನಾನು ಸ್ಟೋನ್ ಚೈನ್ ಪಕ್ಕದಲ್ಲಿ ಇದನ್ನು ಲಾಕ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಾನು ಇಲ್ಲಿ ಯಾವುದಕ್ಕೂ ಗಮ್ ಜಾಸ್ತಿ ಬಳಸೋಕೆ ಹೋಗಿಲ್ಲ ಫ್ರೆಂಡ್ಸ್. ಬಟ್ ಎಲ್ಲ ಮುಗಿದ್ಮೇಲೆ ಬ್ಯಾಕ್ ಸೈಡಲ್ಲಿ ದಾರ ಕಟ್ಟಾದರೆ ಅಂತ ಹೇಳಿಬಿಟ್ಟು ನಾನು ಗಮ್ನ ಯೂಸ್ ಮಾಡ್ತೀನಿ ಫ್ರೆಂಡ್ಸ್. ಬಟ್ ಮೇಲ್ಗಡೆ ಯಾವುದಕ್ಕೂ ನಾನು ಹಾಕಿಲ್ಲ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಈ ರೀತಿಯಾಗಿ ಪ್ರತಿಯೊಂದಕ್ಕೂ ನಾನು ಯಾವುದಕ್ಕೂ ಸಹಿತ ಜಾಸ್ತಿ ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ ಫ್ರೆಂಡ್ಸ್. ಇವಾಗ ನಾನು ನೋಡಿ ಈ ರೀತಿ ಕಾಣ್ತಾ ಇದೆ ಬ್ಯಾಕ್ಸ್ ಡಿಸೈನ್ಸ್. ಆಲ್ರೆಡಿ ಇವಾಗಲೇ ಲುಕ್ಕು ಚೆನ್ನಾಗಿ ಕೊಡ್ತಾ ಇದೆ ಫ್ರೆಂಡ್ಸ್. ತಿರ್ಗಾ ಮತ್ತೆ ನಾನು ಮೊದಲೇ ಹಾಕಿರೋ ಹಾಗೆ ದೊಡ್ಡ ಬೀಡನ್ನೇ ನಾನು ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಶುಗರ್ ಬೀಡನ್ನ ಒಂದೇ ಕಡೆ ಆ್ಯಡ್ ಮಾಡಿದ್ದೀನಿ. ಶುಗರ್ ಬೀಡಿಗಿಂತ ಸ್ವಲ್ಪ ದಪ್ಪ ಇರುವಂತಹ ಬೀಡನ್ನು ಮೂರು ಕಡೆ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಎರಡು ಕಡೆ ವೈಟ್ ಸ್ಟೋನ್ ಚೈನನ್ನು ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ಒಂದು ಕಡೆ ರಿಂಗ್, ಸ್ಮಾಲ್ ರಿಂಗ್ ಇದೆಯಲ್ಲ, ಅದನ್ನು ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ನಿಮಗೆ ಇದೇ ರೀತಿ ಹಾಕೋಬೇಕು ಅನಿಸಿದ್ರೆ ಈ ರೀತಿ ಹಾಕ್ಕೊಳ್ಳಿ, ಇಲ್ಲ ಇದರಲ್ಲಿ ತುಂಬ ಡಿಫ್ರೆನ್ಸಸ್ ಇದೆ ಫ್ರೆಂಡ್ಸ್. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ನೀವು ಬ್ಲೌಸ್ನ ಎಂಬ್ರಾಯ್ಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇದು ಇವಾಗ ಆಲ್ರೆಡಿ ತುಂಬ ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ. ನಂತರ ನಾನು ಸ್ಕ್ವಯರ್ ಶೇಪ್ ಇರುವಂತಹ ಒಂದು ಸ್ಟೋನನ್ನು ತೆಗೆದುಕೊಂಡಿದ್ದೀನಿ ಫ್ರೆಂಡ್ಸ್. ಆ ಸ್ಟೋನನ್ನು ನಾನು ದೊಡ್ಡ ಬೀಡ್ ಹಾಕಿದ್ದೀನಲ್ಲ, ಅದರ ಸುತ್ತ ಈ ರೀತಿ ಗ್ಲೂ ಹಾಕಬೇಕು. ನಾನು ಇದೊಂದಕ್ಕೆ ಫ್ರೆಂಡ್ಸ್ ಗ್ಲೂ ಹಾಕ್ತಾ ಇರೋದು. ಇದಕ್ಕೆ ಈ ರೀತಿ ಗ್ಲೂ ಹಾಕಿಬಿಟ್ಟು ಫುಲ್ ಬ್ಯಾಕ್ ಡಿಸೈನ್ ಸುತ್ತ ಗ್ಲೂ ಹಾಕಿ ಫಿಲ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ಈ ರೀತಿ ಫಿಲ್ ಮಾಡಿದ್ದೀನಿ ಫ್ರೆಂಡ್ಸ್. ಬಟ್ ಇದನ್ನೆಲ್ಲ ಇನ್ನೂ ಕಂಪ್ಲೀಟ್ ಅಂತ ಅನ್ನಿಸ್ಲಿಲ್ಲ ಫ್ರೆಂಡ್ಸ್ ಇದು ಹಾಕಿದ್ಮೇಲೆ. ಹಾಗಾಗಿ ನಾನು ಇದರ ಮೇಲೂ ಒಂದು ಶುಗರ್ ಬೀಡನ್ನ ತೆಗೆದುಕೊಂಡು ಬಂದಿದ್ದೀನಿ. ಬಟ್ ಇವಾಗ first back design full stone ಬೀಡನ್ನು ನಾನು ಇದೇ ಸ್ಟೋನನ್ನು ಹಾಕ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಮಾರ್ಕಿಂಗ್ ಮಾಡ್ಕೊಂಡಿದ್ದೀನಲ್ಲ, ಬೆನ್ನಿಗೆ ಫುಲ್ ಬೆನ್ನಿಗೆ ಬರಬೇಕು ಅಂತ ಹೇಳ್ಬಿಟ್ಟು ಈ ರೀತಿ ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಮಾರ್ಕ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನಾನು ಈ ರೀತಿ ಇವಾಗ ಆಲ್ರೆಡಿ ನಾನು ಮೊದಲೇ ಅಂಟಿಸಿದ್ನಲ್ಲ, ಅಲ್ಲಿ ಬ್ಯಾಕ್ ಡಿಸೈನ್ ಫುಲ್ಲು ಆಲ್ರೆಡಿ ನಾನು ಸ್ಟೋನ್ ಸುತ್ತ ಬೀಡನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಈ ರೀತಿ. ನಂತರ ನಾನು ಅಲ್ಲಲ್ಲೊಂದು ಹಚ್ಚಿರುವಂತಹ ಬೀಡ್ಗೂ ಸಹಿತ ಬೀಡ್ಸ್ನೆಲ್ಲ ಫಿಲ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೋತೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much friends.